Hi, hello, welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಿರೋ RESTAURANT STYLE GOBI MANCHURIAN ಏನೇನು ಪದಾರ್ಥಗಳು ಬೇಕು ಹೇಳ್ತೀನಿ ಬನ್ನಿ. ನೋಡಿ, ಅರ್ಧ kg ಅಷ್ಟು ಕೋಸು ತಗೊಂಡಿದ್ದೀನಿ, ಎಲೆಕೋಸು. ಹೂಕೋಸಲ್ಲೂ ಮಾಡ್ಬೋದು, ಎಲೆಕೋಸಲ್ಲೂ ಮಾಡ್ಬೋದು. ಎಲೆಕೋಸು ತಗೊಂಡಿದ್ದೀನಿ ನಾನು. ಒಂದು ಬಟ್ಲು ಕಾರ್ನ್ಫ್ಲವರು, ಒಂದು ಬಟ್ಲು ಮೈದಾ, ಮತ್ತು ಸೋಯಾ ಸಾಸು, ನಿಂಬೆಹಣ್ಣಿನ ರಸ, ಟೊಮೊಟೊ ಕೆಚಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಖಾರದ ಪುಡಿ, ಮತ್ತು ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಮತ್ತು ಕ್ಯಾಪ್ಸಿಕಮ್ 2 ತಗೊಂಡಿದ್ದೀನಿ, 4 ಈರುಳ್ಳಿ ಹೆಚ್ಚಿಟ್ಟಿದ್ದೀನಿ. ಕಲ್ಸೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಈಗ ನೋಡಿ, ಖಾರದ ಪುಡಿ ಇಟ್ಕೊಂಡಿದ್ನಲ್ಲ, ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕಂತ ಇದ್ದೀನಿ. ಮತ್ತು ಕಾರ್ನ್ಫ್ಲವರ್ ಇದೆಯಲ್ಲ, ಕಾರ್ನ್ಫ್ಲವರ್ ಹಾಕ್ಕಂತ ಇದ್ದೀನಿ ನೋಡಿ. ಮುಕ್ಕಾಲು ಬಟ್ಲಷ್ಟು ಹಾಕ್ಕಂತೀನಿ ನಾನು. ಕಲಿಸ್ಬಿಟ್ಟು ನೋಡ್ಬಿಟ್ಟು ಆಮೇಲೆ ಹಾಕೋಣ. ಮೈದಾನೂ ಅಷ್ಟೇ, ಒಂದು ಮುಕ್ಕಾಲು ಬಟ್ಲಷ್ಟು ಹಾಕೋಣ. ಆಮೇಲೆ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಇದೆಯಲ್ಲ, ಅದನ್ನು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕಂತ ಇದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕಂತ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಸ್ವಲ್ಪ ಹಾಕೊಳ್ಳಿ. ಇದನ್ನೆಲ್ಲ ನೀರು ಹಾಕ್ತಲೇ ಹಾಗೆ ಕಲಿಸ್ಬೇಕು. ಕಲ್ಸೋದು ತೋರಿಸ್ತೀನಿ. ಬೇಕು ಅಂದರೆ ನೀರು ಹಾಕೋಬೋದು, ಬೇಡ ಅಂದರೆ ಕೋಸಲ್ಲಿ ತೇವಾಂಶ ಇರುತ್ತಲ್ಲ, ಅದು ಬಿಟ್ಕೊಳ್ಳುತ್ತೆ. ಹಾಗೆ ಕಲಸೋಣ. ನೋಡಿ, ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಂಡು ತಿನ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಹೂಕೋಸಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕಲರ್ ಏನು ಯೂಸ್ ಮಾಡಿಲ್ಲ, ಖಾರದ ಪುಡಿಯಲ್ಲಿ ಏನು ಖಾರದ ಪುಡಿ ಕಲರ್ ಇರುತ್ತೋ ಅಷ್ಟು ಮಾತ್ರ. ಮಳೆಗಾಲದಲ್ಲಿ ಚಳಿ ಆಗ್ತಾ ಇರುತ್ತೆ, ಹಾಗಾಗಿ ಹೊರಗಡೆ ಹೋಗೋಕ್ಕಾಗಲ್ವಲ್ಲ, ಅಂಥ ಟೈಮಲ್ಲಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ನೋಡಿ, ಕೋಸಲ್ಲಿರೋ ನೀರು ಸರಿ ಹೋಗಿದೆ. ಈಗ ಕಲ್ಸೋಕ್ಕೆ ಪೂರ್ತಿ ಕಲಸ್ಕೊಬಂದ್ಬಿಡ್ತೀನಿ, ತೋರಿಸ್ತೀನಿ ನಿಮಗೆ. ನೋಡಿ, ಎಲ್ಲ ಕಲಸಿದ್ದೀನಿ. ಕೋಸಲ್ಲಿರೋ ತೇವಾಂಶನೇ ಇವಾಗ ಸರಿ ಹೋಗಿದೆ. ಈ ರೀತಿ ಕಲಿಸ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ ನಾನು ಫಸ್ಟು.
ಬನ್ನಿ, ಇವಾಗ ಎಣ್ಣೆ ಕಾದಿದೆಯಾ ನೋಡೋಣ. ನೋಡಿ, ಕಲಸಿದ್ದಾಗಿದೆ. ನೋಡಿ, ಈ ಹದ ಬರಬೇಕು. ಈ ಹದ ಬಂದಮೇಲೆ ಹಿಂಗೆ ಉಂಡೆ ಮಾಡ್ಕೊಳ್ಳೋಣ. ನಿಮಗೆ ಯಾವ ರೀತಿ ಬಿಡೋಕ್ಕೆ ಸಾಧ್ಯನೋ ಆ ರೀತಿ ಬಿಡಿ. ನೋಡಿ ನೋಡಿ, ಎಣ್ಣೆ ಕಾದಿದೆ. ತುಂಬ ಕಾಯಿಸ್ಕೊಬೇಡ, ತುಂಬ ಕಾಯಿಸ್ಕೊಳ್ಳೋದೇನು ಬೇಡ. ಅಂದರೆ ನಾವು ಹಾಕೋಷ್ಟಿಗೆ ಫಸ್ಟ್ ಹಾಕಿದ್ದವೆಲ್ಲ ಸೀದ್ದಂಗೆ ಆಗಿಬಿಡುತ್ತೆ, ಹೊತ್ತೋಗುತ್ತೆ, ಜಲ್ದಿ ಗೋಲುತ್ತೆ. ನಾವು ಹಾಕಿದ ಕೊನೆಯದು ಹಾಗೆ ಇರುತ್ತೆ, ಗೋಲಿರಲ್ಲ. ಹಂಗಾಗಿ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಗೋಲಿಸ್ಕೊಳ್ಳಿ. ರೆಸ್ಟೋರೆಂಟು ಮತ್ತು ಸ್ಟ್ರೀಟ್ ಫುಡ್ಡಲ್ಲೆಲ್ಲ ಮಾಡ್ತಾರಲ್ಲ, ಸೇಮ್ ಗೋಬಿ ಮಂಚೂರಿ ತುಂಬ ಚೆನ್ನಾಗಿರುತ್ತೆ. ಮನೇಲೇ ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ವೀಡಿಯೋನ ಶೇರ್ ಮಾಡಿ, ವೀಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಇದು ಚೆನ್ನಾಗಿ ಗೋಲ್ಬೇಕು, ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿ ತನಕ ಗೋಲಿಸ್ಕೊಳ್ಳೋಣ. ನೋಡಿ, ಗೋಲಿದೆ ಇದು. ಅಂದರೆ ಇನ್ನೂ ಒಂದು ಸತಿ ರೋಸ್ಟ್ ಮಾಡೋಣ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಮುಕ್ಕಾಲು ಭಾಗ ರೋಸ್ಟ್ ಆಗಿದೆ, ಇದು ತೆಗಿತಾ ಇದ್ದೀನಿ ಈಗ.
ಇನ್ನು ಕ್ರಿಸ್ಪಿಯಾಗಿ ತಿಂತಾಯಿದ್ರೆ ಕರುಮ್ ಕುರುಮ್ ಅನ್ನಂಗಿರುತ್ತಲ್ಲ, ಆ ರೀತಿ ರೋಸ್ಟ್ ಮಾಡ್ಕೋಬೇಕು. ಆ ರೀತಿ ರೋಸ್ಟ್ ಮಾಡ್ಕೋಬೇಕು ಅಂತ ಹೇಳಿ ಸೀದಿಸ್ಬೇಡಿ, ಸೀಸಿದ್ರೆ ಚೆನ್ನಾಗಿರಲ್ಲ ಟೇಸ್ಟು. ನೋಡಿ, ಎಣ್ಣೆ ಕಾದಿದೆಯಲ್ಲ, ಮತ್ತೆ ಬಿಟ್ಕೊತಾ ಇದ್ದೀನಿ ನಾನು, ಗೋಬಿ ಬಿಡ್ತಾಯಿದ್ದೀನಿ. ದಪ್ಪ ಬೇಕು ಅನ್ನೋರು ದಪ್ಪ ಬಿಟ್ಕೊಳ್ಳಿ, ಸಣ್ಣ ಬೇಕು ಅನ್ನೋರು ನಾವು ಹೋಟ್ಲಲ್ಲಿ, ರೆಸ್ಟೋರೆಂಟಲ್ಲಿ, ಸ್ಟ್ರೀಟ್ ಫುಡ್ಡಲ್ಲೆಲ್ಲ ತಿಂತೀವಲ್ಲ, ಅಲ್ಲ ಅದೇ ರೀತಿ ಇರುತ್ತೆ ಇದು. ಗಾಡಿಗಳಲ್ಲಿ, ಗೋಬಿ ಗಾಡಿಯಲ್ಲೆಲ್ಲ ತಿಂತೀವಲ್ಲ, ಆ ರೀತಿ ಇರುತ್ತೆ. ಇದು ಬಿಡೋದೇನು ಕಷ್ಟ ಅನಿಸಲ್ಲ. ಇವಾಗ ಈರುಳ್ಳಿ ಬೋಂಡ ಎಲ್ಲ ಬಿಡ್ತೀವಲ್ಲ, ಅದೇ ರೀತಿ ಇದನ್ನು ಬಿಟ್ಕೊಂಡ್ರೆ ಈಸಿಯಾಗಿ ಹೋಗುತ್ತೆ ನಮಗೆ. ನೋಡಿ, ಇದು ಹಾಕ್ಕೊಂಡಿದ್ವಲ್ಲ, ಇವಾಗ ಫಸ್ಟ್ ನೋಡಿ ಇದು ಮುಕ್ಕಾಲರಷ್ಟು ಗೋಲಿದೆ. ಇವಾಗ ಫಸ್ಟ್ನೇ ಎಬ್ಬೆ ತೆಗ್ದಿದ್ವಲ್ಲ ಫಸ್ಟ್ನೇ ಟ್ರಿಪ್ಪಿಂದ, ಅದನ್ನು ಮತ್ತೆ ಹಾಕ್ತಾಯಿದ್ದೀನಿ. ನೋಡಿ, ಅದನ್ನು ಹಾಕ್ಬಿಟ್ಟು ಇನ್ನು ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಪೂರ್ತಿ ಹಾಕ್ಕೊಂತ ಇದೀನಿ ಈಗ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಹಿಂಗೆ ಮಾಡ್ಕೊಂಡ್ರೆ. ಒಂದೇ ಸತಿ ಗೋಲ್ಸಿದ್ರೆ ಒಳಗೆ ಗೋಲಿರಲ್ಲ, ಮೆತ್ತ ಮೆತ್ತಗಿರುತ್ತೆ. ಕ್ರಿಸ್ಪಿ ಬೇಕು ಅನ್ನೋರು ಈ ರೀತಿ ಮಾಡ್ಕೊಳ್ಳಿ, ಇಲ್ಲ ಸಾಫ್ಟಾಗಿ ಬೇಕು ಅನ್ನೋರು ಮೆತ್ತಗಿರಲಿ, ಮನೇಲಿ ಏಜಾದವ್ರು ಇದ್ದಾರೆ ತಿನ್ನೋಕ್ಕಾಗಲ್ಲ ಅನ್ನೋರಿಗೆ, ಒಳಗಡೆ ಸಾಫ್ಟ್ ಇದ್ರೂ ಪರವಾಗಿಲ್ಲ ಅಂತ ಅನ್ನೋರಿಗೆ ಆ ರೀತಿ ಮಾಡ್ಕೊಳ್ಳಿ. ಮಕ್ಕಳೆಲ್ಲ ಕ್ರಿಸ್ಪಿಯಾಗಿ ಕೇಳ್ತಾರಲ್ಲ, ಕರುಮ್ ಕುರುಮ್ ಅನ್ನಂಗೆ ಕೇಳ್ತಾರಲ್ಲ, ಅವ್ರಿಗೆ ಈ ರೀತಿ ಮಾಡಿಕೊಡಿ. ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ನೀವು ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ, ಆಗಿದೆ. ನೋಡಿ, ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಈ ರೀತಿ ಆದಮೇಲೆ ತೆಕ್ಕೊಳ್ಳೋಣಂತೆ. ನೋಡಿ, ಸೌಂಡ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ.
ಇವಾಗ ಉಳಿದಿರೋ ಹಿಟ್ಟಿದೆಯಲ್ಲ ಅದನ್ನೆಲ್ಲ ಪೂರ್ತಿ ಬಿಟ್ಕೊಬಿಡೋಣಂತೆ. ಬಿಟ್ಕೊ ಬಂದ್ಬಿಡ್ತೀನಿ, ಆಮೇಲೆ ಸಾಸ್ ಮಾಡಿ ಗೋಬಿ ಮಾಡೋಣಂತೆ. ನೋಡಿ ಆಗಿದೆ, ಫುಲ್ ಎಲ್ಲದು ಗೋಲಿಸ್ಕೊಂಡಿದ್ದೀವಿ. ಗೋಲಿಸ್ ಇರೋದು ತೋರಿಸ್ತಾ ಇದೀನಿ ನೋಡಿ. ನೋಡಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಎಲ್ಲ ಗೋಲ್ಸ್ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಸಾಸ್ ಮಾಡಿಬಿಟ್ಟು ಇವಾಗ ಗೋಬಿಗೆ ಒಗ್ಗರಣೆ ಹಾಕೋಣ. ನೋಡಿ 1.5 ಸ್ಪೂನಷ್ಟು, 1ರಿಂದ 1.25 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಬ್ಯಾಟರ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ತೆಳ್ಳಗಿರಬೇಕು, ಎಲ್ಲೂ ಗಂಟು ಗಂಟು ಇರಬಾರ್ದು. ಇದಕ್ಕೆ ನಾವು ಇವಾಗ ನೋಡಿ 1 ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಮತ್ತು ನಿಂಬೆಹಣ್ಣಿನ ರಸ 2 ಸ್ಪೂನು. ನೋಡಿ ಸೋಯಾ ಸಾಸು 1 ಸ್ಪೂನ್ ಹಾಕ್ಕೊತ ಇದ್ದೀನಿ. 1 ಸ್ಪೂನು ಒಂದು ಅರ್ಧ ಸಾಕಷ್ಟೇ. ಇಷ್ಟನ್ನು ಮತ್ತೆ ಕೈ ಆಡ್ಕೊಬೇಡ. ಇದಕ್ಕೆ ನೋಡಿ ಟೊಮೊಟೊ ಕೆಚಪ್ ಇಟ್ಕೊಂಡಿದ್ನಲ್ಲ ಅದು ಅರ್ಧ ಹಾಕ್ಕೊತ ಇದ್ದೀನಿ. ಈಗ ಅರ್ಧ ಹಾಕ್ಕೊಂಡು ಕೈ ಆಡ್ಕೊತ ಇದ್ದೀನಿ.
ಇವಾಗ ಸಾಸ್ ರೆಡಿ ಮಾಡ್ಕೊಂಡಿದ್ದಾಗಿದೆ ನೋಡಿ. ಇವಾಗ ಸೀಕ್ರೆಟ್ ಒಂದು ಹೇಳ್ತೀನಿ. ಇವಾಗ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ. ನಾವೇನು ರೆಸ್ಟೋರೆಂಟಲ್ಲಿ ಮತ್ತು ಸ್ಟ್ರೀಟ್ ಫುಡ್ಡಲ್ಲೆಲ್ಲ ತಿಂತೀವಲ್ಲ, ಗಾಡಿಗಳಲ್ಲೆಲ್ಲ ತಿಂತೀವಲ್ಲ, ಅದೇ ರೀತಿ ಬರುತ್ತೆ. ಅವರು ಲೈಟಾಗೆ ಗರಂ ಮಸಾಲ ಯೂಸ್ ಮಾಡ್ತಾರೆ. ನಾನು ಫಸ್ಟ್ ವೀಡಿಯೋದಲ್ಲಿ ತೋರ್ಸೋಕ್ಕಾಗಲಿಲ್ಲ ನಾನು ನಿಮಗೆ. ಲೈಟಾಗಿ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತ ಇದ್ದೀನಿ. ನೋಡಿ, ಹಾಕ್ಬಿಟ್ಟು ಈ ಸಾಸ್ ಮಾಡ್ಕೊಂಡಿದ್ದೀವಲ್ಲ, ಇದೇ ಘಮ ಘಮ ಅಂತ ಇದೆ. ಇವಾಗ ಒಗ್ಗರಣೆ ಹಾಕೋಣ, ಫ್ರೈ ಮಾಡ್ಕೊಳ್ಳೋಣ ಅಂತೆ ಸಾಸನ್ನ. ಬನ್ನಿ ಇವಾಗ ಒಗ್ಗರಣೆ ಹಾಕೋತಾರೆ ನೋಡಿ. ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತ ಇದ್ದೀನಿ. ಈರುಳ್ಳಿ ಮೊಗ್ಲಿಕ್ಕೋಸ್ಕರ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎರಡೂ ಮೊಗ್ಬೇಕಲ್ಲ, ಹಂಗಾಗಿ ಎಣ್ಣೆಲಿ ಗೋಲ್ಸಿರ್ತೀವಲ್ಲ, ಹಂಗಾಗಿ ಜಾಸ್ತಿ ಎಣ್ಣೆ ಬೇಡ. ನೋಡಿ, ಕ್ಯಾಪ್ಸಿಕಮ್ ಫಸ್ಟ್ ಹಾಕ್ಕೊತ ಇದ್ದೀನಿ. ಏನು ಮೇಡಮ್ ಕ್ಯಾಪ್ಸಿಕಮ್ ಫಸ್ಟ್ ಹಾಕ್ಕೊತ ಇದ್ದೀರಾ ಅಂದರೆ, ಇದು ಮೆತ್ತಗಾದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಕ್ರಿಸ್ಪಿಯಾಗಿದ್ದರೆ ಚೆನ್ನಾಗಿರಲ್ಲ. ಅಂದರೆ ಫುಲ್ಲು ಮೆತ್ತಗಾಗಂಗೂ ಗೋಲಿಸ್ಕೋಬಾರ್ದು, ತುಂಬ ಕಚ್ಚಿ ಕಚ್ಚಿ ಅನ್ನಂಗೂ ಗೋಲಿಸ್ಕೋಬಾರ್ದು. ಮೀಡಿಯಮಾಗೆ ತಿಂದರೆ ಒಂಥರ ಕ್ರಂಚಿಯಾಗಿರಬೇಕು, ಆ ಥರ ಗೋಲಿಸ್ಕೋಬೇಕು. ನೋಡಿ, ಅದು ಸಾಕು ಇಷ್ಟು. ನೋಡಿ, ಈ ಕಲರ್ ಬಂದರೆ ಸಾಕು ಕ್ಯಾಪ್ಸಿಕಮ್ಮು. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ ನಾನೀಗ. ಅರ್ಧದಷ್ಟು ಈರುಳ್ಳಿ ಹಾಕ್ಕೊಂತ ಇದ್ದೀನಿ ಈಗ. ಮೇಲೆ ಮತ್ತೆ ಒಂದು ಸ್ವಲ್ಪ ಈರುಳ್ಳಿ ಹಾಕೋಬೇಕು, ಅದಕ್ಕೋಸ್ಕರ ನಾನು ಹಂಗೆ ಇಟ್ಕೊಂಡಿದ್ದೀನಿ ನೋಡಿ. ನೋಡಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಸ್ಪೂನಷ್ಟು ಇವಾಗ ಒಗ್ಗರಣೆಗೆ ಹಾಕ್ಕೊತ ಇದ್ದೀನಿ. ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ. ನೋಡಿ, ಸಾಕು, ಗೋಲಿದೆ ಈಗ. ಇವಾಗ ಸಾಸ್ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊತ ಇದ್ದೀನಿ ನೋಡಿ. ಅದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ಕೊತ ಇದ್ದೀನಿ. ಜ್ಯೂಸಿ ಥರ ಬೇಕು ಅನ್ನೋರು ಜ್ಯೂಸಿ ಥರ ಮಾಡ್ಕೊಳ್ಳಿ, ಇಲ್ಲ ಗಟ್ಟಿಯಾಗಿ ಕ್ರಿಸ್ಪಿ ಬೇಕು ಅನ್ನೋರು ನೀರು ಕಡಿಮೆ ಹಾಕ್ಕೊಳ್ಳಿ.
ಬಿಡ್ದಂಗೆ ಕೈ ಆಡ್ತಾರೆ ಈಗ, ಇಲ್ಲಾಂದರೆ ಲಮ್ಸ್ ಆಗತ್ತೆ, ಅಂದರೆ ಗಂಟು ಕಟ್ಟುತ್ತೆ ಅಂತ. ನೋಡಿ, ಗಟ್ಟಿ ಬಂದೇ ಬಿಡ್ತು. ಇವಾಗ ಉಪ್ಪು ಹಾಕಿಲ್ಲ, ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಹಾಕ್ತೀನಿ. ಬೇಕು ಅನ್ನೋರು, ನಮಗೆ ಖಾರ ಬೇಕು ಅನ್ನೋರು ಹಸಿಮೆಣ್ಸಿನ್ಕಾಯಿ ಪೇಸ್ಟಾರ ಹಾಕ್ಕೋಬೋದು. ನೋಡಿ, ಗೋಬಿ ಕಲ್ಸೋಕ್ಕೂ ಉಪ್ಪು ಹಾಕಿದ್ವಲ್ಲ, ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಈಗ ನೋಡಿ, ಸಾಸ್ ಗಟ್ಟಿ ಆಗಬೇಕು ಒಂಚೂರು. ಇವಾಗ ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಗೋಬಿಗೆ ಅಂಗಡಿಯವರೆಲ್ಲ ಸಾಸ್ ಫಸ್ಟೇ ರೆಡಿ ಮಾಡಿ ಇಟ್ಕೊಂತಾರಲ್ಲ, ಆ ಥರ ಸಾಸನ್ನ ಮಾಡಿಬಿಟ್ಟು ಗೋಬಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಹೂಕೋಸು ಗೋಬಿ ಅಂತನ್ನಲ್ಲ, ಆ ಗೋಬಿ ಮಾಡುವಾಗ ಅದು ತೋರಿಸ್ತೀನಿ. ಕೈ ಆಡ್ತಾಯಿರಿ, ತಳ ಹತ್ಬಿಡುತ್ತೆ. ತಳ ಹತ್ತಿದಂಗೆ ಈ ರೀತಿ ಕೈ ಆಡ್ತಾಯಿರಿ. ಸ್ವೀಟ್ ಬೇಕು ಅನ್ನೋರು ಸ್ವಲ್ಪ ಸಕ್ಕರೆನಾರ ಹಾಕ್ಕೋಬೋದು. ಬೇಡ ಖಾರ ಸ್ಪೈಸಿಯಾಗಿ ಬೇಕು ಅನ್ನೋರು ಸಕ್ಕರೆ ಲೆಸ್ ಮಾಡ್ಕೊಳ್ಳಿ. ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಒಂದು ಸ್ವಲ್ಪ ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ನಾನು ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನೋಡಿ. Sweet and spicy gobi manchurian sauce ಅನ್ನಲ್ಲ, ಸಾಸಿಗೆಲ್ಲದು ಹಾಕ್ಬಿಟ್ಟಿರ್ತಾರೆ ಫಸ್ಟೇ, ಹಾಗಾಗಿ ಸ್ವೀಟ್ ಆ್ಯಂಡ್ ಸ್ಪೈಸಿ ಆಗಿರುತ್ತೆ ಅವ್ರದ್ದು. ನೋಡಿ, ಆಗಿದೆ ಈಗ. ಇವಾಗ ಗೋಬಿ ಗೋಲ್ಸಿದ್ವಲ್ಲ, ಅದನ್ನು ಹಾಕ್ಕೊಬಿಟ್ಟು ಕಾಯೋಣ. ನೋಡಿ, ಎಲ್ಲ ಹೀರ್ಕೊಬಿಡ್ತು. ಜ್ಯೂಸಿ ಎಲ್ಲ ಏನು ಸಾಗು ಮಾಡ್ಕೊಂಡಿದ್ವಲ್ಲ ಅದೆಲ್ಲ ಗೋಬಿ ತಗೊಂಡಿದೆ.
ರೆಡಿಯಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಒತ್ತಿ ನೋಟಿಫಿಕೇಷನ್ ಬರುತ್ತೆ. ಬಿಸಿ ಬಿಸಿಯಾದ ಕರಂ ಕುರುಮ್ ಅನ್ನುವ ಗೋಬಿ ಮಂಚೂರಿ ಹೇಗೆ ಬಂದಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ, ನೋಡಿ ಹೇಗೆ ಬಂದಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.